ಇನ್ನ ಸಮಯ ಬಹಳ ಏನು ಉಳಿದಿಲ್ಲ. ಹದಿನೈದರಿಂದ ಇಪ್ಪತ್ತು ನಿಮಿಷದ ಕುಸ್ತಿ ಆಕತಿ. ಇದುವರೆಗೆ ಎಲ್ಲ ಪ್ರೇಕ್ಷಕರು ಈ ಕುಸ್ತಿ ಕಾರ್ಯಕ್ರಮಕ್ಕೆ ಸಹಕರಿಸಿದ್ದಕ್ಕಾಗಿ ಸುತ್ತಮುತ್ತಲಿನ ಗ್ರಾಮದಿಂದ ಆಗಮಿಸಿದ ಎಲ್ಲ
ನೂರ ಹತ್ತು ಕೆಜಿ ದೇಹ ತೂಕವನ್ನು ಹೊಂದಿದ್ದಾರೆ.
ಸುದೇಶ್ ಠಾಕೂರ್ ಒಂದ್ ನೂರ ಹತ್ತು ಕೆಜಿ.
ಇವರು ಮಧ್ಯಪ್ರದೇಶದ ಗ್ವಾಲಿಯರ್ದವರು. ಬಹಳ ವರ್ಷಗಳಿಂದ ಈ ಒಂದು ಪೈಲ್ವಾನಿಕೆಯನ್ನು ಮಾಡಿಕೊಂತ ಸಾಂಗ್ಲಿ ತಾಲೀಮಿನಲ್ಲಿ ಉಳ್ಕೊಂಡಿದ್ದಾರೆ. ಬಹಳ ರಾಷ್ಟ್ರ ಮಟ್ಟದ ಕುಸ್ತಿ ಸ್ಪರ್ಧೆಗಳಲ್ಲಿ ಅದೇ ರೀತಿ ಕಾರ್ತಿಕ್ ಕಾಟೆ ಜೊತೆ ಕನಿಷ್ಠ ಒಂದು ಹತ್ತು ಹದಿನೈದು ವರ್ಷದಿಂದ ಅವ್ರ ಜೊತೆ ಕುಸ್ತಿ ಆಡಿದ್ದಾರೆ. ಬಹಳ ಒಳ್ಳೆ ಪೈಲ್ವಾನರು. ಅದೇ ರೀತಿ ವಿಕಾಸ್ ದೋತ್ರೆ, ಭರತ್ ಮೇಘಾಳೆ ಅಂತ ಒಬ್ಬರು ಅಂತಾರಾಷ್ಟ್ರೀಯ ಕುಸ್ತಿಪಟು, ಅವರು ಒಂದು ತಾಲೀಮನ್ನು ತೆಗೆದಿದ್ದಾರೆ. ಆ ಒಂದು ತಾಲೀಮಿನ ಕುಸ್ತಿಪಟು ಬಹಳ ಒಳ್ಳೆಯ ಕುಸ್ತಿಪಟು ಇವರು ವಿಕಾಸ್ ದೋತ್ರೆ. ಇವರು ಕೂಡ ತೊಂಬತ್ತೈದು ಕೆಜಿ ದೇಹ ತೂಕವನ್ನು ಹೊಂದಿದ್ದಾರೆ. ಪ್ರೇಕ್ಷಕರು ಜೋರಾಗಿ ಚಪ್ಪಾಳೆ ತಟ್ಟಿ ಅವರನ್ನ ಹುರಿದುಂಬಿಸಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತೇವೆ.
ಫೋಟೋ ತೆಗಿಬೇಕು. ಹೊಡಿ ಹೊಡಿಕೋಗಿ ಹೊಡಿ
ಎಲ್ಲ ಪ್ರೇಕ್ಷಕರು ಜೋರಾದ ಚಪ್ಪಾಳೆ ತಟ್ಟಿ, ಜೋರಾದ ಚಪ್ಪಾಳೆ ತಟ್ಟಿ.
ಹೊಡಿ, ಚಪ್ಪಾಳೆ ಹೊಡಿ. ಆಟಗಾರರಿಗೆ ಹುರಿದುಂಬಿಸಬೇಕಾದ್ರೆ ಚಪ್ಪಾಳೆ ಹೊಡಿಬೇಕ್ರಿ. ಹೊಡಿ ಹೊಡಿ.
ಪೊಲೀಸ್ ಇಲಾಖೆಯವರು ತಮ್ಮ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಅವರಿಗೆ ನಮ್ಮ ಟ್ರಸ್ಟ್ ಕಮಿಟಿಯ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ನಮ್ಮ ಮಾಧ್ಯಮ ಮಿತ್ರರಿಗೂ ಪತ್ರಿಕಾ ವರದಿಗಾರರಿಗೂ ಟ್ರಸ್ಟ್ ಕಮಿಟಿಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇವೆ.
ಹಾಗೆ ಗ್ರಾಮದ ಗುರು ಹಿರಿಯರ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಬಹಳ ಒಳ್ಳೆ ಕುಸ್ತಿ ಇದು. ಶಬಾಷ್!
ಜೋರಾದ ಚಪ್ಪಾಳೆ ಬಾರಿಸ್ರು.
ಈ ಒಂದು ಕುಸ್ತಿಯಲ್ಲಿ ವಿಕಾಸ್ ಕೋತ್ರೆ,
ಮಿತಾಲಿ.
ವಿಕಾಸ್ ಚೌಧರಿ ಉತ್ತಮ ಸ್ಥಾನವನ್ನು ಗಳಿಸಿದ್ದಾರೆ.
ಅವರ ತಾಲೀಮ್ ಈ ಒಂದು ಕುಸ್ತಿಯಲ್ಲಿ ಬಹಳ ಒಳ್ಳೆಯ ರೀತಿಯ ಕುಸ್ತಿ ಮಾಡಿದ್ದಾರೆ.
ಒಳ್ಳೆಯ ರೀತಿಯ
ಬೋಲೋ ಭಾರತ್ ಮಾತಾ ಕಿ!
ಪಡೆದುಕೊಂಡಿದ್ದಾರೆ. ಅವರಿಗೂ ಪ್ರೇಕ್ಷಕರು ಧನ್ಯವಾದಗಳು.
ಬೋಲೋ ಭಾರತ್ ಮಾತಾ ಕಿ! ಹಾಗೆ ಬಂಗಿಯವರಿಗೂ ಕೂಡ.